ಎಲ್ಲರಿಗೂ ನಮಸ್ಕಾರ. Welcome back to my channel. ಇವತ್ತಿನ ದಿನ ನಾನು ಕೊಡಗಿನಲ್ಲಿ ಮಾಡುವಂತಹ ಪಾಪುಟ್ಟು ರೆಸಿಪಿಯನ್ನು ನಾನು ಇವತ್ತು ನಿಮ್ಮೊಂದಿಗೆ ಶೇರ್ ಮಾಡ್ತಾ ಇದ್ದೀನಿ. ಹಾಗೆಯೇ ಇವತ್ತು ಏನೆಲ್ಲ ಮಾಡಿದೆ ಎಲ್ಲವನ್ನು ಕೂಡ ನಿಮ್ಮೊಂದಿಗೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲೂ ಸ್ಕಿಪ್ ಮಾಡ್ದೇ ನನ್ನ ವೀಡಿಯೋನ ನೋಡಿ. ಇನ್ ಕೇಸ್ ನನ್ನ ವೀಡಿಯೋ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮೊದಲಿಗೆ ನಾವು ಈ ಪಾಪುಟ್ಟು ರೆಸಿಪಿಯನ್ನು ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ. ಮೊದಲಿಗೆ ನಾನು ಒಂದು ಕಪ್ ಆಗುವಷ್ಟು ಅಕ್ಕಿ ತರಿಯನ್ನು ನಾನು ತಗೊಳ್ತಾ ಇದ್ದೀನಿ. ಈ ಅಕ್ಕಿ ತರಿಗೆ ನಾನು ಒಂದು ಕಪ್ ಆಗುವಷ್ಟು ಹಾಲನ್ನು ಹಾಕ್ಕೊಂಡು 3/4 ಕಪ್ ಆಗುವಷ್ಟು ನೀರನ್ನು ಹಾಕ್ಕೊಳ್ಬೇಕು. 1 3/4 ಕಪ್ಪು ಆಗುವಷ್ಟು ನಮಗೆ ಇದಕ್ಕೆ ಬೇಕಾಗುತ್ತೆ. ಹಾಲು ಮತ್ತು ನೀರನ್ನು ಮಿಕ್ಸ್ ಮಾಡಿಕೊಂಡ್ರೆ ನಮಗೆ 1 3/4 ಬೇಕಾಗುತ್ತೆ. ಸಕ್ಕರೆ ನಮಗೆ ಇದೇ ಕಪ್ಪಲ್ಲಿ ಒಂದು ಅರ್ಧ ಕಪ್ಪು ಸಾಕಾಗುತ್ತೆ. ನಾನು ಇದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಸಕ್ಕರೆ ಎಲ್ಲ ಕರಗಬೇಕು. ಈ ಅಕ್ಕಿ ತರಿ ನಮಗೆ ಶಾಪಲ್ಲೂ ಸಿಗುತ್ತೆ, ಅಥವಾ ನಾವು ಕೂಡ ಅಕ್ಕಿನ ತೊಳೆದ್ಬಿಟ್ಟು ಚೆನ್ನಾಗಿ ತೊಳೆದು ಅಕ್ಕಿಯನ್ನು ಅದನ್ನು ಸ್ವಲ್ಪ ನೀರು ಆರೋದಕ್ಕೆ ಬಿಟ್ಟು ಅದನ್ನು ಪುಡಿ ಮಾಡಿಕೊಂಡ್ರೆ ನಮಗೆ ಈ ಅಕ್ಕಿ ತರಿ ಕೂಡ ರೆಡಿ ಆಗುತ್ತೆ ಮನೇಲೇ ಮಾಡ್ಕೊಳ್ಳೋದಾದರೆ. ಇದು ನಾನು ಶಾಪಲ್ಲಿ ತಗೊಂಡಿದ್ದು ಅಕ್ಕಿ ತರಿ ರೆಡಿಯಾಗಿ ಸಿಗುತ್ತೆ. ಇದು ನಮಗೆ ಚೆನ್ನಾಗಿ ಬರುತ್ತೆ ಉದುರುದ್ರಾಗಿ. ನಾವು ಮಾಡ್ಕೊಂಡ್ರೆ ಸ್ವಲ್ಪ ಅಂಟಂಟಾಗಿರುತ್ತೆ. ಅದಕ್ಕೋಸ್ಕರ ನೋಡಿ, ನಾನು ಈ ಅಕ್ಕಿ ಒಂದು ತಟ್ಟೆಗೆ ನಾನು ಅಕ್ಕಿ ತರಿಯನ್ನು ಹಾಕ್ಕೊಂಡು ಅದಕ್ಕೆ ನಾನಿವಾಗ ಮಿಕ್ಸ್ ಮಾಡಿ ಇಟ್ಕೊಂಡಲ್ಲ ಹಾಲು ಮತ್ತು ಸಕ್ಕರೆ ನೀರು ಅದನ್ನೆಲ್ಲ ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಈ ಹಾಕಿಬಿಟ್ಟು ನಾನು ನೆನೆಯೋದಕ್ಕೆ ಇಟ್ಬಿಡ್ತೀನಿ. ಒಂದು 10 ನಿಮಿಷ ನೆನಿಬೇಕು ನಮಗೆ, ನೆಂದಷ್ಟು ತುಂಬಾ ಚೆನ್ನಾಗಾಗುತ್ತೆ. ಇವಾಗ ನಾನು ಒಂದು ಕಪ್ಪಿಗೆ ತೆಂಗಿನಕಾಯಿ ತುರಿಯನ್ನು ಒಂದು 1/4 ಕಪ್ಪು ತೆಂಗಿನಕಾಯಿ ತುರಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ಏಲಕ್ಕಿ ಪುಡಿಯನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ನಾವಿವಾಗ ಏಲಕ್ಕಿ ಪುಡಿ ಮತ್ತು ತೆಂಗಿನಕಾಯಿ ತುರಿನ. ಇವಾಗ ನಾನು ಒಂದು 10 ನಿಮಿಷ ಆಗಿದೆ ನೋಡಿ. ಅದಕ್ಕೆ ನಾನು ಇದನ್ನು ಈ ತೆಂಗಿನಕಾಯಿ ತುರಿ ಮತ್ತು ಏಲಕ್ಕಿ ಪುಡಿಯನ್ನು ಚೆನ್ನಾಗಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಾವಿವಾಗ ಕೈಯಲ್ಲೇ ಚೆನ್ನಾಗಿ ಎಲ್ಲ ಕಡೆ ಮಿಕ್ಸ್ ಮಾಡಿದ್ರೂ ಕೂಡ ತುಂಬ ಚೆನ್ನಾಗಿರುತ್ತೆ. ಹಾಗೆಯೇ ತಟ್ಟೆನ ಕೈಯಲ್ಲಿ ಇಟ್ಕೊಂಡು ಹೀಗೆ ಅಲ್ಗಾಡಿಸಿದ್ರೆ ಕೂಡ ನಮಗೆ ಅಕ್ಕಿ ತರಿ ಎಲ್ಲ ಒಂದೇ ಕಡೆ ನಿಲ್ಲಲ್ಲ. ತಟ್ಟೆ ಎಲ್ಲ ರೆಡಿ ಮಾಡ್ಕೊಂಡಾದ ನಂತರ ನಾನು ಒಂದು ಇಡ್ಲಿ ಪಾತ್ರೆಗೆ ಒಂದು ಇಡ್ಲಿ ಪ್ಲೇಟನ್ನು ಉಲ್ಟಾ ಇಟ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಅದ್ರ ಮೇಲೆ ನಾನು ಈ ತಟ್ಟೆಯನ್ನು ಇಟ್ಕೊಂಡು ಒಂದು 20 ನಿಮಿಷ ಬೇಯಿಸ್ಕೊಳ್ತೀನಿ. ಇದು 20 ನಿಮಿಷ ಸಾಕಾಗುತ್ತೆ ಬೆಂದರೆ. ನಾವು ಇದನ್ನು ಒಂದು ಚಾಕುವಿನಿಂದ ನೋಡಿದ್ರೆ ನಮಗೆ ಗೊತ್ತಾಗುತ್ತೆ ಬೆಂದಿದೆಯಾ ಇಲ್ವಾ ಹೇಗೆ ಅಂತ. ಸ್ವಲ್ಪ ಅಕ್ಕಿ ಅಕ್ಕಿ ತರಿ ಎಲ್ಲ ಥರ ಇದ್ದರೆ ಇದು ಬೆಂದಿಲ್ಲ ಅಂತ ನೋಡಿ. ಇವಾಗ ನಾನು ನೋಡ್ತಾ ಇದ್ದೀನಿ, ಇವಾಗ ಬೆಂದಿದೆ. ಇವಾಗ ತೆಗೆದಿಟ್ಕೊಳ್ತೀನಿ. 20 ನಿಮಿಷ ಆಗಿದೆ. ತೆಗೆದಿಟ್ಕೊಂಡು ಇದೊಂದು ಸ್ವಲ್ಪ ಆರೋದಕ್ಕೆ ಬಿಡಬೇಕು ನಾವು. ಇದು ಆರೋದಕ್ಕೆ ಬಿಟ್ಟಾದ ನಂತರ ನಾವು ಇದನ್ನು ಕಟ್ ಮಾಡಿಕೊಂಡ್ರೆ ನಮಗೆ Paputtu ರೆಸಿಪಿ ಈಸಿಯಾಗಿ ರೆಡಿ ಆಗುತ್ತೆ. ನಮಗೆ ಯಾವ ಥರ ಶೇಪಲ್ಲಿ ಬೇಕೋ ಆ ಥರ ಕಟ್ ಮಾಡ್ಕೊಳ್ಬೋದು. ನಾನು ಈ ಥರ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಸಪ್ಪೆ ಕೂಡ ಮಾಡ್ತಾರೆ. ಅಂದರೆ ಇದನ್ನು ನಾನು ಸ್ವೀಟಲ್ಲಿ ತೋರಿಸಿದ್ದೀನಿ. ಸಪ್ಪೆ ಮಾಡಿಕೊಂಡ್ರೆ ಇದು ಚಿಕನ್ ಸಾಂಬಾರಿಗೆ, ಮೊಟ್ಟೆ ಸಾಂಬಾರಿಗೆ ಎಲ್ಲ ತುಂಬಾ ಚೆನ್ನಾಗಾಗುತ್ತೆ Paputtu ರೆಸಿಪಿ. ಇದು ನಮ್ಮ ಕೂರ್ಗ್ ಸೈಡಲ್ಲೆಲ್ಲ ತಿಂಡಿಗೆಲ್ಲ ಮಾಡಿಬಿಡ್ತಾರೆ ಇದನ್ನು. ತುಂಬಾ ಚೆನ್ನಾಗಾಗುತ್ತೆ ಈ ಚಿಕನ್ ಸಾಂಬಾರಿಗೆ, ಮೊಟ್ಟೆ ಸಾರು ಎಲ್ಲ ಮಾಡ್ಕೊಂಡಾಗಂತೂ ತುಂಬಾ ಚೆನ್ನಾಗಾಗುತ್ತೆ. ನಾನು ಇದನ್ನು ಸ್ವೀಟಲ್ಲಿ ಮಾಡಿ ತೋರಿಸ್ತಾ ಇದ್ದೀನಿ. ಸ್ವೀಟು ಕೂಡ ತುಂಬಾ ಚೆನ್ನಾಗಿರುತ್ತೆ ನೋಡಿ. ಅದನ್ನು ಈ ತುಪ್ಪದ ಜೊತೆ ಎಲ್ಲ ಹಾಕ್ಕೊಂಡು ತಿಂದರೆ ಅಂತೂ ತುಂಬಾ ಚೆನ್ನಾಗಾಗುತ್ತೆ. ಇವಾಗ ಕೊಡಗಿನಲ್ಲಿ ಮಾಡುವಂತಹ Paputtu ರೆಸಿಪಿ ಕೂಡ ರೆಡಿ ಆಯಿತು. ಇವಾಗ ನಾನು ಮಸಾಲೆ ರೊಟ್ಟಿಯನ್ನು ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ನಾನು ರೊಟ್ಟಿಯನ್ನು ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ನಾನು ಒಂದು ಕಪ್ಪಾಗುವಷ್ಟು ಅನ್ನವನ್ನು ತಗೊಳ್ತಾ ಇದ್ದೀನಿ. ಅದನ್ನು ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು ನಾನು ಸ್ವಲ್ಪ ಹಾಗೆಯೇ ಪುಡಿ ಮಾಡ್ಕೊಳ್ತಾ ಇದ್ದೀನಿ ಅನ್ನನ. ಅಂದರೆ ಕಲಿಸ್ಕೊಳ್ಳೋದಕ್ಕೆ ಚೆನ್ನಾಗಿ, ನನಗೆ ಮಸಾಲೆ ರೊಟ್ಟಿಗೆ ಸ್ವಲ್ಪ ಈ ಅನ್ನ ಸ್ವಲ್ಪ ಕಡಿಮೆ ಸಿಗ್ತಾ ಇರಬಾರ್ದು ಅನ್ನ ಅನ್ನ ಥರ, ಅದಕ್ಕೋಸ್ಕರ ನಾನು ಈ ರೀತಿ ಪುಡಿ ಮಾಡ್ಕೊಳ್ತಾ ಇದ್ದೀನಿ. ನಾವು ಎಷ್ಟು ಕಲಸಿದ್ರೂ ಕೂಡ ಅದು ಸ್ವಲ್ಪ ಅನ್ನ ಉಳಿಯುತ್ತೆ. ಅದಕ್ಕೋಸ್ಕರ ನಾನು ಈ ಥರ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಪುಡಿ ಮಾಡಿಟ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರ ಸ್ವಲ್ಪ ಇದಾಗಿ ನೈಸ್ ಆದ್ರೇ ಚೆನ್ನಾಗಿರುತ್ತೆ. ಇದಕ್ಕೆ ನಾನು ಒಂದು ಕಪ್ ಆಗುವಷ್ಟು ಅನ್ನಕ್ಕೆ ಒಂದು ಕಪ್ ಆಗುವಷ್ಟು ಅಕ್ಕಿ ಹಿಟ್ಟನ್ನು ತಗೊಳ್ತಾ ಇದ್ದೀನಿ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ನಾನೊಂದಿಲ್ಲಿ ಚಿಕ್ಕ ಮಿಕ್ಸಿ ಜಾರನ್ನು ತಗೊಂಡು ಅದಕ್ಕೆ ಸ್ವಲ್ಪ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರುವಂತಹ ಈರುಳ್ಳಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಸಬ್ಸಿಗೆ ಸೊಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಹಸಿರು ಮೆಣಸಿನ್ಕಾಯಿ ನಮಗೆ ಖಾರ ಎಷ್ಟು ಬೇಕು ನೋಡಿಕೊಂಡು ಹಾಕ್ಕೊಳ್ಬೋದು. ಇವಾಗ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಬೆಳ್ಳುಳ್ಳಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಒಂದು 4-5 ಬೆಳ್ಳುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಇವಾಗ ಮಿಕ್ಸಿ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರ ಪೇಸ್ಟ್ ಥರ ಬರಬೇಕು. ಅಂದರೆ ತುಂಬ ನೈಸ್ ಕೂಡ ಏನು ಬೇಡ, ಹೀಗೆ ತರಿ ತರಿ ಆಗಿದ್ರೇ ಚೆನ್ನಾಗಿರುತ್ತೆ ನಮಗೆ. ಒಂದೊಂದು ಸ್ವಲ್ಪ ಸ್ವಲ್ಪ ಬಾಯಲ್ಲಿ ಸಿಕ್ಕಿದ್ರೆ ಕೂಡ ತುಂಬಾ ಚೆನ್ನಾಗಾಗುತ್ತೆ. ನೋಡಿ, ಎಲ್ಲವನ್ನು ಇದಕ್ಕೆ ಹಾಕ್ಕೊಂಡು ನಾವಿವಾಗ ಎಲ್ಲವನ್ನು ಪೇಸ್ಟ್ ಮಾಡಿ ಇಟ್ಕೊಂಡಿರ್ತೀವಲ್ಲ ಅದನ್ನೆಲ್ಲ ಹಾಕ್ಕೊಂಡು ಇವಾಗ ಸ್ವಲ್ಪ ಕಸೂರಿ ಮೇಥಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಹಾಕಿದ್ರೆ ಹಾಕ್ಕೊಳ್ಬೋದು, ನಿಮ್ಗೆ ಇಷ್ಟ ಇಲ್ಲ ಅಂದರೆ ಬೇಡ. ನೋಡಿ, ಈ ಥರ ಎಲ್ಲ ಮಿಕ್ಸ್ ಮಾಡ್ಕೊಳ್ಬೇಕು ಚೆನ್ನಾಗಿ. ಈ ಥರ ಚೆನ್ನಾಗಿ ಕೈಯಲ್ಲೇ ಚೆನ್ನಾಗಿ ಕಲಸಿದ್ರೆ ಚೆನ್ನಾಗಾಗುತ್ತೆ ಇದು. ಇದೇನು ತುಂಬ ಕಲಸೋದಕ್ಕೆ ನಮಗೆ ಟೈಮ್ ತಗೊಳ್ಳಲ್ಲ. ನೋಡಿ, ಈ ಥರ ಎಲ್ಲ ಅಂದರೆ ಈ ಪೇಸ್ಟ್ ಎಲ್ಲ ಮಾಡ್ಕೊಂಡಿರ್ತೀವಲ್ಲ ಅದೆಲ್ಲ ಚೆನ್ನಾಗಿ ನಮಗೆ ನೀರಿನ ಅಂಶ ಇರುತ್ತಲ್ಲ, ಮತ್ತು ಮಿಕ್ಸಿ ಮಾಡ್ಕೊಂಡಿರೋದ್ರಿಂದ ಅನ್ನನೂ ಕೂಡ ನಾವು ಈಸಿಯಾಗಿ ಕಲಿಸ್ಕೊಳ್ಬಿಡ್ಬೋದು. ನೋಡಿ, ಈ ಥರ ಎಲ್ಲವನ್ನು ಸೇರಿಸ್ಕೊಂಡು ಚೆನ್ನಾಗಿ ಕಲಿಸ್ಕೊಳ್ಬೇಕು. ಇದನ್ನು ನೀಟಾಗಿ ಅಂದರೆ ಒಂದು ಕಡೆ ನಮಗೆ ಮಸಾಲೆ ಇರುತ್ತೆ, ಇನ್ನೊಂದು ಕಡೆ ಇರಲ್ಲ ಅಂತ ಆಗಬಾರ್ದು. ಎಲ್ಲ ಕಡೆಗೂ ಮಸಾಲೆ ಎಲ್ಲ ಸ್ಪ್ರೆಡ್ ಆಗಬೇಕು. ಅದಕ್ಕೋಸ್ಕರ ನಾವು ಚೆನ್ನಾಗಿ ಕಲಿಸ್ಕೊಳ್ಬೇಕು. ನೋಡಿ, ಈ ಥರ ಕಲಿಸ್ಕೊಂಡ್ರೆ ನಮ್ಗೆ ಈಸಿಯಾಗಿ ಕಲಿಸ್ಕೊಬಿಡ್ಬೋದು. ನೋಡಿ, ಈ ಥರ ಕಲಿಸ್ಕೊಂಡು ನಾವು ಇದನ್ನು ನಮಗೆ ಎಷ್ಟು ದೊಡ್ಡ ರೊಟ್ಟಿಗಳು ಬೇಕೋ ಅಷ್ಟು ನಾವು ಸೈಜ್ಗೆ ಉಂಡೆಗಳನ್ನ ಮಾಡ್ಕೊಳ್ಬೇಕು. ಇವಾಗ ನೋಡಿ, ನಾನು ಈ ಥರ ಇಷ್ಟು ಸೈಜಲ್ಲಿ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಇಷ್ಟಿಷ್ಟಾಗಿ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲವನ್ನು ಉಂಡೆಗಳನ್ನ ಮಾಡಿ ಇಟ್ಕೊಳ್ತೀನಿ ನಾನು. ಆಮೇಲೆ ಸುಡೋದಕ್ಕೆ ಸುಲಭ ಆಗುತ್ತೆ, ತಟ್ಟೋದಕ್ಕೆ ರೊಟ್ಟಿನ. ಇದನ್ನು ನೋಡಿ, ಇವಾಗ ಎಲ್ಲವನ್ನು ನಾನು ಈ ರೀತಿ ಉಂಡೆಗಳನ್ನಾಗಿ ಮಾಡಿಟ್ಕೊಂಡಿದ್ದೀನಿ. ಒಂದು ಪ್ಲಾಸ್ಟಿಕ್ ಕವರ್ ಅಥವಾ ಬಟರ್ ಪೇಪರ್ ಕೂಡ ಯೂಸ್ ಮಾಡ್ಬೋದು. ನಾನು ಇದನ್ನು ಪ್ಲಾಸ್ಟಿಕ್ ಕವರ್ನೇ ತಗೊಂಡು ನಾನು ಈ ಥರ ತಟ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿ ಕೆಳಗಡೆ ಒಂದು ಕವರ್ನ ಇಟ್ಕೊಂಡು ಅದ್ರ ಮೇಲೆ ನಾನು ಈ ಹಿಟ್ಟನ್ನು ಹಾಕ್ಕೊಂಡು ಸ್ವಲ್ಪ ನೀರು ಕೈಗೆ ಬೇಕಿದ್ದರೆ ಸ್ವಲ್ಪ ಹಾಕ್ಕೊಳ್ಬೋದು. ನೋಡಿ, ಏನಾದ್ರು ನಮಗೆ ಕೈ ಅಂಟುತ್ತೆ ಅನ್ನೋದಾದರೆ ಸ್ವಲ್ಪ ಈ ಥರ ನೀರನ್ನು ಹಾಕ್ಕೊಂಡು ನೋಡಿ, ಒಂದು ಕೈಯಲ್ಲಿ ಈ ಥರ ಸಪೋರ್ಟ್ ತಗೊಂಡು ಎಡಗೈನ ಹೀಗೆ ತಟ್ಕೊಂಡು ಹೋಗಬೇಕು. ನಮಗೆ ಇದು ಏನಾದರೂ ಕಿತ್ತೋದ್ರೂ ಕೂಡ ನಾವು ಇದು ಸರಿ ಆಗುತ್ತೆ ರೊಟ್ಟಿ, ಯಾಕೆಂದರೆ ಅದನ್ನ ತಟ್ಟಿದ್ರೆ ಅಲ್ಲೇ ಸರಿ ಮಾಡ್ಕೊಳ್ಬಿಡ್ಬೋದು. ಹಾಗೆ ನೋಡಿ ಈ ಥರ ತುಂಬಾ ಚೆನ್ನಾಗಿರುತ್ತೆ. ಅಂದರೆ ನಾವೆಲ್ಲ ಮಿಕ್ಸಿ ಮಾಡ್ಕೊಂಡಿರ್ತೀವಲ್ಲ, ಅದೇನು ನಮಗೆ ಕಿತ್ತು ಬರಲ್ಲ, ರೊಟ್ಟಿ ತುಂಬಾ ಚೆನ್ನಾಗಾಗುತ್ತೆ. ನಾನಿವಾಗ ಒಂದು ತವಾನ ಬಿಸಿಗೆ ಮಾಡೋದಕ್ಕೆ ಇಟ್ಕೊಂಡಿದ್ದೆ. ಅದ್ರ ಮೇಲೆ ನಾನಿವಾಗ ಹಾಕ್ಕೊಳ್ತಾ ಇದ್ದೀನಿ. ತವಾ ಬಿಸಿಯಾಗಿದೆ ನೋಡಿ, ಅದೇನು ಚೆನ್ನಾಗೇ ಎದ್ದು ಬರುತ್ತೆ ಕವರಿಂದ, ಅದೇನು ಅಂಟ್ಕೊಳ್ಳಲ್ಲ. ಇದಕ್ಕೆ ಎಣ್ಣೆ ಏನು ನಾನು ಹಾಕ್ಕೊಳ್ತಾ ಇಲ್ಲ, ಹಾಗೇ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಏಕೆಂದರೆ ನಾವು ಮಸಾಲೆ ಎಲ್ಲ ಹಾಕಿರ್ತೀವಲ್ಲ, ಏನು ಬೇಕಾಗೋದಿಲ್ಲ. ಇದು ನಾವು ತುಪ್ಪದ ಜೊತೆ, ಮೊಸರು ಏನು ಬೇಕಾ, ಚಟ್ನಿ ಯಾವುದ್ರ ಜೊತೆ ಕೂಡ ತಿನ್ಬೋದು. ಹಾಗೇನೂ ಬೇಕಾದರೆ ತಿನ್ಕೋಬೋದು. ಈ ಕಾಫಿಗೆಲ್ಲ ಎಲ್ಲ ತುಂಬಾ ಚೆನ್ನಾಗಾಗುತ್ತೆ ಈ ರೊಟ್ಟಿ. ನಾವೆಲ್ಲ ಮಸಾಲೆ ಎಲ್ಲ ಇದಕ್ಕೆ ಹಾಕಿರೋದ್ರಿಂದ ಒಂದು ತುಪ್ಪ ಒಂದಿದ್ರೆ ಸಾಕು, ಅದರಲ್ಲೇ ತಿನ್ಕೊಬಿಡ್ಬೋದು. ನೋಡಿ, ಇನ್ನೊಂದು ರೊಟ್ಟಿನೂ ಕೂಡ ನಾನು ಹೇಗೆ ತಟ್ಟೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನಮ್ಮ ಕಡೆ ಹೆಚ್ಚಾಗಿ ಈ ಥರ ಕೈಯಲ್ಲೇ ತಟ್ಟಿ ಮಾಡ್ತಾರೆ. ಅದರಲ್ಲೂ ಒಲೆಯಲ್ಲಿ ಕೆಂಡದಲ್ಲಿ ತುಂಬಾ ಚೆನ್ನಾಗಾಗುತ್ತೆ ಈ ಥರ ರೊಟ್ಟಿಗಳೆಲ್ಲ. ಮಾಮೂಲಿ ಅಕ್ಕಿ ರೊಟ್ಟಿ, ಈ ಥರ ಅನ್ನ ಹಾಕಿರೋ ರೊಟ್ಟಿಗಳನ್ನೆಲ್ಲ ನಾವು ಸಾಮಾನ್ಯವಾಗಿ ಈ ರೀತಿ ರೊಟ್ಟಿ ಮಾಡ್ಕೊಳ್ತಾನೆ ಇರ್ತೀವಿ. ನೋಡಿ ಎಷ್ಟು ಚೆನ್ನಾಗಾಯಿತು ಅಂತ ರೊಟ್ಟಿ ತುಂಬಾ ಚೆನ್ನಾಗಾಗುತ್ತೆ. ಅದರಲ್ಲೂ ಕೆಂಡದಲ್ಲಂತೂ ಮಾಡಿದ್ರೆ ಇನ್ನೂ ಚೆನ್ನಾಗಾಗುತ್ತೆ ಬೇಯಿಸಿದ್ರೆ. ನೋಡಿ ಇದರಲ್ಲೂ ಕೂಡ ತುಂಬಾ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಜಾಸ್ತಿ ಹೊತ್ತು ಬೇಯಿಸಿದ್ರೆ ತುಂಬಾ ಚೆನ್ನಾಗಾಗುತ್ತೆ. ಈಗ ನಾನು ಮನೆಯಲ್ಲಿ ಸಮೋಸನ ಹೇಗೆ ಮಾಡೋದು ಅಂತ ಹೇಳಿಬಿಟ್ಟು ನೋಡ್ಕೊಂಡು ಬರೋಣ. ಇವಾಗ ನಾನು 1 ಕಪ್ ಆಗುವಷ್ಟು ನಾನು ಮೈದಾ ಹಿಟ್ಟನ್ನು ತಗೊಳ್ತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ಅಜ್ವೈನ್ ಅದನ್ನು ನಾನು ಸ್ವಲ್ಪ ಹಾಕ್ಕೊಂಡು ಒಂದು ಅರ್ಧ ಸ್ಪೂನಷ್ಟು ಹಾಕ್ಕೊಳ್ತಾ ಇದ್ದೀನಿ. ನಾನು ಚಿಟಿಕೆ ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಸ್ವಲ್ಪ ಎಣ್ಣೆ ಅಥವಾ ತುಪ್ಪ ಏನು ಬೇಕೋ ಅದನ್ನು ಹಾಕ್ಕೊಂಡು ನಾವು ಕಲಿಸ್ಕೊಳ್ಬೋದು. ನಾನಿಲ್ಲಿ ಸ್ವಲ್ಪ ಬಿಸಿ ಮಾಡಿಟ್ಕೊಂಡಿರುವಂತಹ ಎಣ್ಣೆಯನ್ನೇ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಎಣ್ಣೆ ಹಾಕ್ಕೊಂಡಾಗ ನಾವು ಹೀಗೆ ಇದು ಮಿಕ್ಸ್ ಆದ ನಂತರ ನಮಗೆ ಈ ಥರ ಅದರಲ್ಲೇ ಉಂಡೆ ಥರ ಬರಬೇಕು, ಅಷ್ಟು ಹಾಗೆ ನಾವು ಕಲಿಸ್ಕೊಳ್ಬೇಕಾಗುತ್ತೆ. ಇವಾಗ ನಾವು ನೀರನ್ನು ಹಾಕಿ ಕಲಿಸ್ಕೊಳ್ಳೋಣ. ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಳ್ಳೋಣ. ಇವಾಗ ನೋಡಿ ಈ ರೀತಿ ಕಲಿಸ್ಕೊಳ್ಬೇಕು. ಈ ಥರ ಕಲಿಸ್ಕೊಂಡಾದ ನಂತರ ನಾನು ಒಂದು 20 ನಿಮಿಷ ಹಾಗೇ ಮುಚ್ಚಿಬಿಟ್ಟು ಇಟ್ಟಿರ್ತೀನಿ. ನಾನಿವಾಗ ನೋಡಿ ಈ ಥರ ಇಟ್ಕೊಂಡಿರ್ತೀನಿ. ಅಷ್ಟರೊಳಗಡೆ ನಾನು ಒಂದು ಬಾಣಲೆಯನ್ನು ತಗೊಂಡು ಅದನ್ನು ಬಿಸಿ ಮಾಡೋಕ್ಕೆ ಇಟ್ಕೊಂಡು ಇವಾಗ ಸ್ವಲ್ಪ ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರುವಂತಹ ಈರುಳ್ಳಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಆದಷ್ಟು ಚಿಕ್ಕದಾಗಿದ್ರೇ ಚೆನ್ನಾಗಿರುತ್ತೆ ಈರುಳ್ಳಿ. ಇವಾಗ ನಾವು ಈರುಳ್ಳಿಯನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ಈ ಸಮೋಸಕ್ಕೆ ನಾನು ಇವಾಗ ಹೂರ್ಣನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಮೊದಲಿಗೆ ನಾನು ಈರುಳ್ಳಿಯನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದು ಚೆನ್ನಾಗಿ ಫ್ರೈ ಆಗಬೇಕು. ಇವಾಗ ನಾನು ಇದಕ್ಕೆ ಸ್ವಲ್ಪ ಹಸಿ ಬಟಾಣಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ನಮಗಿದು ಹಸಿ ಬಟಾಣಿ ಆದ್ರೇ ತುಂಬಾ ಚೆನ್ನಾಗಾಗುತ್ತೆ. ಗಟ್ಟಿ ಬಟಾಣಿ ಆದರೆ ಅಷ್ಟೊಂದು ಒಣಗಿದ ಬಟಾಣಿ ಅಷ್ಟೊಂದು ಚೆನ್ನಾಗಾಗಲ್ಲ. ಯಾಕೆಂದರೆ ಇದು ಹಸಿ ಬಟಾಣಿ ಆದ್ರೂ ಬೇಗನೆ ಬೇಯುತ್ತೆ ಕೂಡ, ಮತ್ತು ರುಚಿನೂ ಚೆನ್ನಾಗಿರುತ್ತೆ. ಇದಕ್ಕೆ ನಾನು ಸ್ವಲ್ಪ ಬೇಯಿಸ್ಕೊಂಡು ಇಟ್ಕೊಂಡಿರುವಂತಹ ಆಲೂಗಡ್ಡೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ನಾನು ಇದಕ್ಕೆ ಒಂದು 2 ಆಲೂಗಡ್ಡೆ, ಚಿಕ್ಕದು ಮೀಡಿಯಮ್ ಸೈಜು 2 ಆಲೂಗಡ್ಡೆನ ನಾನು ತಗೊಂಡಿದ್ದೀನಿ. ನೋಡಿ, ಇದನ್ನು ಚೆನ್ನಾಗಿ ಫ್ರೈ ಮಾಡಿಕೊಂಡು ಒಗ್ಗರಣೆಯಲ್ಲಿ ಹಾಕ್ಕೊಂಡು ಎಲ್ಲವನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ಇದಕ್ಕೆ ನಾನು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ನನಗೆ ಉಪ್ಪು ಎಷ್ಟು ಬೇಕೋ ಅಷ್ಟು ನೋಡಿ ಹಾಕ್ಕೊಂಡು ಸ್ವಲ್ಪ ಚಿಲ್ಲಿ ಪೌಡರ್ನ ಹಾಕ್ಕೊಳ್ತಾ ಇದ್ದೀನಿ, ಸ್ವಲ್ಪ ಗರಂ ಮಸಾಲಾನ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಸ್ವಲ್ಪ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಇಟ್ಕೊಂಡಿರುವಂತಹ ಕೊತ್ತಂಬರಿ ಸೊಪ್ಪನ್ನು ನಾನು ಹಾಕ್ಕೊಳ್ತಾ ಇದ್ದೀನಿ. ಈ ಕೊತ್ತಂಬರಿ ಸೊಪ್ಪೆಲ್ಲ ಹಾಕಿದ ನಂತರ ಚೆನ್ನಾಗಿ ತಿರುಗಿಸ್ಕೊಳ್ಳೋಣ. ಎಲ್ಲದಕ್ಕೂ ಹಿಡಿಯೋ ಥರ ಕೊತ್ತಂಬರಿ ಸೊಪ್ಪನ್ನು ಚೆನ್ನಾಗಿ ತಿರುಗಿಸ್ಕೊಂಡು ನಮಗೆ ಇವಾಗ ಇದು ರೆಡಿ ಆಯಿತು. ಹೂರಣ ಕೂಡ ರೆಡಿ ಆಯಿತು ಸಮೋಸಗೆ. ಇವಾಗ ನಾನು ಲಟ್ಟಿಸ್ಕೊಳ್ತಾ ಇದ್ದೀನಿ. ಇವಾಗ ಚಿಕ್ಕ ಉಂಡೆಗಳನ್ನ ತಗೊಂಡು ನೋಡಿ, 20 ನಿಮಿಷ ಆಗಿದೆ. ಇವಾಗ ಹಿಟ್ಟು ಕೂಡ ಚೆನ್ನಾಗಾಗಿದೆ ನೋಡಿ. ನಮಗೆ ಎಷ್ಟು ಬೇಕೋ ಅಷ್ಟು ಉಂಡೆನ ತಗೊಂಡು ನಾನು ಅದನ್ನು ರೌಂಡ್ ಶೇಪಲ್ಲಿ ಲಟ್ಟಿಸ್ಕೊಳ್ತಾ ಇದ್ದೀನಿ. ಈ ಲಟ್ಟಿಸ್ಕೊಂಡು ಆದ ನಂತರ ನಾನು ಇದನ್ನು ಒಂದು ಚಾಕು ತಗೊಂಡು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ನೋಡಿ, ಈ ಥರ ರೌಂಡ್ ಶೇಪಲ್ಲಿ ಲಟ್ಟಿಸ್ಕೊಂಡು ಅದನ್ನು ನಾವು ಮಧ್ಯದಲ್ಲಿ ಚಾಕುವಿನಿಂದ ಕಟ್ ಮಾಡ್ಕೊಳ್ಬೇಕಾಗತ್ತೆ. ನೋಡಿ, ಈ ಥರ ಒತ್ಕೊಂಡಾದ ನಂತರ ಇದನ್ನು ನಾನು ಮಧ್ಯಕ್ಕೆ ಕಟ್ ಮಾಡಿಕೊಂಡು ಈ ಕೋನ್ ಶೇಪ್ ಬರುತ್ತೆ ನೋಡಿ, ಈ ಕೋನ್ ಶೇಪಲ್ಲಿ ನಾನು ಅದನ್ನು ಇದು ಮಾಡ್ಕೊಳ್ತೀನಿ. ಅದಕ್ಕೆ ನಾನು ಅದರೊಳಗಡೆ ಹೂರಣವನ್ನು ಹಾಕ್ಕೊಳ್ತೀನಿ. ನೋಡಿ, ಇದನ್ನು ತಗೊಂಡು ಈ ಕೈಯಲ್ಲಿ ಹಾಕ್ಕೊಂಡು ಇವಾಗ ನಾವು ಏನು ಹೂರಣ ಮಾಡ್ಕೊಂಡಿದ್ದೀವಿ ಅದನ್ನು ನಾವು ಇಲ್ಲಿ ಮಧ್ಯದಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿ ಹಾಕ್ಕೊಳ್ಬೇಕು. ಈ ರೀತಿ ಹಾಕ್ಕೊಂಡು ಮಧ್ಯದಲ್ಲಿ ಮಾಡಿಕೊಂಡು ಆಮೇಲೆ ಸುತ್ತ ಒಂದು ಸ್ವಲ್ಪ ಕೈಗೆ ನೀರು ಹಾಕ್ಕೊಂಡು ನಾನು ಇದನ್ನು ಸುತ್ತ ಹೀಗೆ ಇದು ಮಾಡ್ಕೊಳ್ತೀನಿ. ನೋಡಿ, ಪ್ರೆಸ್ ಮಾಡಿಕೊಂಡ್ರೆ ಸಾಕಾಗುತ್ತೆ ನಮಗೆ. ಅಂದರೆ ನಾನು ಹೇಗೆ ಮಾಡೋದು ಆ ಥರ ನಾನು ನಿಮಗೆ ತೋರಿಸ್ತಾ ಇರೋದು. ನೋಡಿ, ಈ ಥರ ಮಾಡಿಕೊಂಡ್ರೆ ನಮಗೆ ಈ ಸಮೋಸ ಕೂಡ ರೆಡಿ ಆಗುತ್ತೆ. ನೋಡಿ, ಇದು ರೆಡಿ ಆಯ್ತು. ಇವಾಗ ಕೋನ್ ಶೇಪಲ್ಲಿ ನಾವು ಮಾಡ್ಕೊಳ್ಬೇಕು. ಈಗ ಸರ್ಕಲ್ ಥರ ಮಾಡಿಕೊಂಡು ಅದನ್ನು ನಾವು ಮಧ್ಯದಲ್ಲಿ ಚಾಕುವಿನಿಂದ ಕಟ್ ಮಾಡ್ಕೊಳ್ಬೇಕು. ನೋಡಿ, ಇನ್ನೊಂದು ಥರ ತೋರಿಸ್ತಾ ಇದ್ದೀನಿ. ನೋಡಿ, ಈ ಥರ ಮಾಡಿಕೊಂಡು ಈಗೆಲ್ಲ ಕವರ್ ಮಾಡಿಕೊಂಡು ಈ ಮಧ್ಯದಲ್ಲಿ ನಮ್ಗೆ ಅದು ಕಷ್ಟ ಮಾಡೋದಕ್ಕೆ ಅಂದರೆ ನೋಡಿ ಈ ಥರ ಈಸಿಯಾಗಿ ಮಾಡ್ಕೋಬೋದು. ಇದನ್ನೇ ಕೋನ್ ಶೇಪಲ್ಲಿ ಮಾಡಿಕೊಂಡು ಇದನ್ನು ನಾವು ಇವಾಗ ಹೊರಗಡೆ ಇವಾಗ ಹೂರಣ ತುಂಬಿಸ್ಕೊಂಡು ಅದನ್ನು ಇವಾಗ ಪ್ರೆಸ್ ಮಾಡಿಕೊಂಡ್ರು ಕೂಡ ಆಗುತ್ತೆ ನಮಗೆ. ಈಸಿಯಾಗಿ ಹೇಗೆ ಮಾಡ್ಕೋಬೋದು ಅಂತ ಹೇಳ್ಬಿಟ್ಟು ನಾನು ತೋರಿಸ್ತಾ ಇದ್ದೀನಿ. ತುಂಬಾ ಚೆನ್ನಾಗಿ ಬರುತ್ತೆ ಇದು. ನೋಡಿ, ಈ ಥರ ಮಾಡ್ಕೊಳ್ಳೋದು. ಎಲ್ಲವನ್ನು ಕೂಡ ನಾನು ಹೀಗೇ ಮಾಡ್ಕೊಳ್ತೀನಿ. ನೋಡಿ, ಇದು ಈಸಿಯಾಗಿ ಮಾಡ್ಕೊಳ್ಬೋದು. ನಾವು ಮುಂಚೆ ಅಂದರೆ ಸ್ವಲ್ಪ ಬಿಟ್ಟೋಗುತ್ತೆ ಅಂತೆಲ್ಲ ಅನಿಸೋದ್ರೆ ನೋಡಿ, ಸ್ವಲ್ಪ ಕೈಗೆ ಸ್ವಲ್ಪ ನೀರು ಹಾಕೊಂಡ್ರೆ ಸಾಕು, ಅದು ಅಂಟ್ಕೊಬಿಡುತ್ತೆ. ನಮಗೆಲ್ಲೂ ಕೂಡ ಒಂದೂ ಬಿಟ್ಟೋಗಲ್ಲ. ನೋಡಿ, ತೋರಿಸ್ತೀನಿ ನಾನು ಮಾಡುವಾಗ ಒಂದು ಕೂಡ ಎಣ್ಣೆಯಲ್ಲಿ ಎಲ್ಲೂ ಬಿಟ್ಟೋಗಲ್ಲ, ಅಷ್ಟು ಚೆನ್ನಾಗಿ ನಿಂತ್ಕೊಳ್ಳುತ್ತೆ. ಅಂದರೆ ಹಿಟ್ಟು ಕಲಸುವಾಗ ನಾವು ಚೆನ್ನಾಗಿ ಕಲಿಸ್ಕೊಳ್ಬೇಕು, ಆವಾಗ ನಮಗೆ ಚೆನ್ನಾಗಾಗುತ್ತೆ. ನೋಡಿ, ಎಲ್ಲವನ್ನು ನಾನು ಈ ರೀತಿ ಮಾಡ್ಕೊಳ್ತೀನಿ. ಕೋನ್ ಶೇಪಲ್ಲಿ ನಾನು ಮಾಡಿಕೊಂಡು ಅದಕ್ಕೆ ನಾನಿವಾಗ ಹೂರಣವನ್ನು ತುಂಬಿಸ್ಕೊಳ್ತೀನಿ. ನೋಡಿ, ಈ ಥರ ಮಾಡಿಕೊಂಡು ಹೀಗೆ ಹಿಡ್ಕೊಂಡು ಅದನ್ನು ಓಪನ್ ಮಾಡಿಕೊಂಡ್ರೆ ನಮಗೆ ಅದು ಬಿಟ್ಕೊಳ್ಳುತ್ತೆ, ಅಗಲ ಆಗುತ್ತೆ ನಮಗೆ. ಆವಾಗ ನಾವು ಈ ಹೂರಣನ ಹಾಕ್ಕೊಂಡು ನಿಧಾನವಾಗಿ ಪ್ರೆಸ್ ಮಾಡ್ಕೊಂಡು ಬರಬೇಕು. ಸ್ವಲ್ಪ ಕೈಗೆ ನೀರು ಹಾಕ್ಕೊಂಡ್ರೆ ಸಾಕು. ಹೀಗೆ ನಿಧಾನವಾಗಿ ಹೀಗೆ ಪ್ರೆಸ್ ಮಾಡಿಕೊಂಡ್ರೆ ನಮಗೆ ಎಲ್ಲ ಸಮೋಸ ಕೂಡ ರೆಡಿ ಆಯಿತು. ನೋಡಿ ಎಷ್ಟು ಚೆನ್ನಾಗಾಗಿದೆ, ನೋಡೋಕ್ಕೂ ಚೆನ್ನಾಗಿರುತ್ತೆ. ನಮಗೆ ಈ ಅಲ್ಲೆಲ್ಲ ಅಂಗಡಿಗಳಲ್ಲೆಲ್ಲ ಸಿಗುತ್ತಲ್ಲ ಆ ಥರ ಇಲ್ಲ ಅಂದ್ರೂ ನಾವು ಮನೆಯಲ್ಲೇ ಹೇಗೆ ಈಸಿಯಾಗಿ ಮಾಡ್ಕೋಬೋದು ಅಂತ ಹೇಳಿಬಿಟ್ಟು ನಾನು ತೋರಿಸ್ತಾ ಇದ್ದೀನಿ. ನಮ್ಮ ಮನೇಲಿ ಮಾಡ್ಕೊಳ್ಳೋ ರೀತಿ ನಾನು ತೋರಿಸಿದ್ದು ನೋಡಿ ಈ ಥರ. ಅದರಲ್ಲೂ ನಾನು ಮಾಡ್ಕೊಳ್ಳೋ ರೀತಿ ನೋಡಿ ಹೀಗೆ ಮಾಡಿಕೊಂಡು ಅದರೊಳಗಡೆ ನಾವು ಈ ಥರ ಹೂರ್ಣನ ತುಂಬಿಸ್ಬಿಟ್ಟು ನೋಡಿ ಈ ಥರ ಎಲ್ಲವನ್ನು ನಾನು ಈ ರೀತಿ ಮಾಡಿ ಇಟ್ಕೊಂಡಿದ್ದೀನಿ. ಎಲ್ಲೂ ಕೂಡ ಒಂದು ಸ್ವಲ್ಪನೂ ಓಪನ್ ಆಗಲ್ಲ, ಅಷ್ಟು ಚೆನ್ನಾಗಿ ಬರುತ್ತೆ. ಇವಾಗ ನಾನು ಎಣ್ಣೆನ ಒಂದು ಬಾಣಲೆಗೆ ಬಿಸಿ ಮಾಡೋದಕ್ಕೆ ಇಟ್ಕೊಳ್ತೀನಿ. ಎಣ್ಣೆ ಬಿಸಿ ಆದ ನಂತರನೇ ನಾವು ಹಾಕಬೇಕು, ಇಲ್ಲಾಂದರೆ ಅದು ಎಣ್ಣೆ ಹೀರ್ಬಿಡುತ್ತೆ. ಇಲ್ಲಾಂದರೆ ನಮಗೆ ಬಿಸಿ ಆದ ನಂತರ ಹಾಕಿದ್ರೆ ನಮ್ಗೆ ಅಷ್ಟು ಎಣ್ಣೆನ ಹೀರಲ್ಲ. ನೋಡಿ ಇವಾಗ ಒಂದು ಕಡೆ ಬೆಂದಾದ ತಕ್ಷಣ ಇನ್ನೊಂದು ಕಡೆ ನಾವು ಮಡ್ಚ್ಕೊಂಡು ತೆಗೆದಿಟ್ಕೊಬಿಡೋಣ. ನೋಡಿ ಇಷ್ಟು ಬೆಂದರೆ ಸಾಕಾಗುತ್ತೆ. ಇವಾಗ ಬೆಂದಿದೆ ನೋಡಿ. ಸಮೋಸನೂ ಕೂಡ ಇವಾಗೆಲ್ಲ ಚಳಿಗೆ ತುಂಬಾ ಚೆನ್ನಾಗಿರುತ್ತೆ. ಚಟ್ನಿ ಜೊತೆ ಮತ್ತು ಸಾಸ್ ಜೊತೆ ಏನು ಬೇಕಿದ್ರೂ ತಿನ್ಬೋದು. ನಾನು ಇದನ್ನು ಸಾಸ್ ಜೊತೆ ತೋರಿಸಿದ್ದೀನಿ, ತುಂಬಾ ಚೆನ್ನಾಗಾಗುತ್ತೆ ನೋಡಿ. ಇವಾಗ ನಾವು ಒಂದೇ ದಿನದಲ್ಲಿ ಹೇಗೆ ಉಪ್ಪಿನಕಾಯಿನ ರೆಡಿ ಮಾಡ್ಕೊಳ್ಳೋದು ಅಂತ ಹೇಳ್ಬಿಟ್ಟು ತೋರಿಸ್ಕೊಡ್ತಾ ಇದ್ದೀನಿ. ಹೇರಳೆ ಹಣ್ಣಿನಿಂದ ನಾವು ಒಂದೇ ದಿನದಲ್ಲಿ ನಾವು ಉಪ್ಪಿನಕಾಯಿನ ಮಾಡಿಕೊಂಡು ಅದನ್ನು ಯೂಸ್ ಮಾಡ್ಕೊಳ್ಬೋದು. ಅದು ಹೇಗೆ ಅಂತ ಹೇಳ್ಬಿಟ್ಟು ನಾನಿವಾಗ ತೋರಿಸ್ತಾ ಇದ್ದೀನಿ. ನಮ್ಮ ಕೂರ್ಗ್ ಸೈಡಲ್ಲೆಲ್ಲ ಇದನ್ನು ಮದುವೆ ಫಂಕ್ಷನ್ಗಳಾಗಲಿ ಯಾವುದೇ ಫಂಕ್ಷನ್ಗಳಲ್ಲಿ ಒಂದೇ ದಿನಕ್ಕೆ ಇದನ್ನು ರೆಡಿ ಮಾಡಿಕೊಂಡು ನಾವು ತಿನ್ಬೋದು, ಆ ರೀತಿಯಾಗಿ ಮಾಡ್ಕೊಳ್ತೀವಿ ನೋಡಿ. ಅದನ್ನು ನಾನು ಇವಾಗ ಹೇಗೆ ಅಂತ ಹೇಳಿಬಿಟ್ಟು ತೋರಿಸ್ಕೊಡ್ತಾ ಇದ್ದೀನಿ. ಅದರಲ್ಲೂ ಕೂಡ ಈ ಹಿರಳೆಕಾಯಿ ತುಂಬ ಪಿತ್ತಕ್ಕಾಗಲಿ ಎಲ್ಲದಕ್ಕೂ ತುಂಬಾ ಒಳ್ಳೆಯದು ಈ ಹಿರಳೆಹಣ್ಣು. ಅದರಲ್ಲಿ ನಾವು ಈ ಒಂದು ದಿನದಲ್ಲಿ ನಾವು ಈ ಬೇರೆ ಯಾವುದೇ ರೀತಿ ಮಾವಿನಕಾಯಿನ ಹಾಕ್ತೀವಲ್ಲ ಅದೇ ರೀತಿ ಇದನ್ನು ಹಾಕಿ ಉಪಯೋಗಿಸ್ಕೋಬೋದು. ಹೇಗೆ ಅಂತ ಹೇಳ್ಬಿಟ್ಟು ನಾನು ಇವಾಗ ತೋರಿಸ್ತಾ ಇದ್ದೀನಿ. ನಾನು ಇದನ್ನು ಗಿಡದಿಂದ ತಂದು ಒಂದು ವಾರ ನಾನು ಹಾಗೆ ಹೊರಗಡೆನೇ ಇಟ್ಬಿಟ್ಟಿರ್ತೀನಿ. ಯಾಕೆಂದರೆ ಸ್ವಲ್ಪ ಬಾಡಬೇಕು ನಮಗೆ ಉಪ್ಪಿನಕಾಯಿ ಮಾಡೋದಕ್ಕೆ. ಈ ನೋಡಿ ಬಾಡಿದ್ರೆ ನಮಗೆ ಯಾವುದೇ ರೀತಿಯಾದ ಕಹಿ ಏನೂ ಇರಲ್ಲ, ಸ್ವಲ್ಪ ಮೆತ್ತಗೂ ಇರುತ್ತೆ. ನೋಡಿ ಇದು ಸ್ವಲ್ಪ ಮೆತ್ತಗಾಗಿದೆ, ಅದಕ್ಕೋಸ್ಕರ ನನಗೆ ಸಿಪ್ಪೆ ತೆಗಿಯೋಕ್ಕೂ ಕೂಡ ತುಂಬಾ ಕಷ್ಟ ಆಗ್ತಿದೆ. ಇದನ್ನು ನಾವು ಜರಡಿ ಇರುತ್ತೆ ನೋಡಿ, ಆದರೆ ಹಿಂದೆ ಭಾಗದಲ್ಲಿ ನಾವು ಇದನ್ನು ಇಟ್ಬಿಟ್ಟು ಈ ಥರ ಉಜ್ಜಿದ್ರೂ ಕೂಡ ಇದು ಹೋಗುತ್ತೆ ಹಿಂದೆ ಇದೆಲ್ಲ ಸಿಪ್ಪೆ ಎಲ್ಲ. ನಾನು ಇದರಲ್ಲೇ ಕೆತ್ಕೊಳ್ತಾ ಇದ್ದೀನಿ. ಮೇಲ್ಗಡೆ ಸ್ವಲ್ಪ ನಮಗೆ ಮೇಲೆ ತಿರುಳು ಹೋದರೆ ಸಾಕಾಗುತ್ತೆ, ಯಾಕೆಂದರೆ ಇದು ಬಾಡಿರೋದ್ರಿಂದ ನಮಗೆ ಇದ್ರ ಕಹಿ ಅಂಶ ಎಲ್ಲ ಹೋಗಿರುತ್ತೆ, ನಮಗೆ ಅಷ್ಟೊಂದು ಏನು ನಮಗೆ ಕಹಿ ಇರಲ್ಲ. ಅದಕ್ಕೆ ಬಾಡೋದಕ್ಕೆ ಇಟ್ಕೋಬೇಕು. ನೋಡಿ ಇದನ್ನೆಲ್ಲ ಚೆನ್ನಾಗಿ ತೊಳ್ಕೊಂಡು ಇದು ಸಿಪ್ಪೆ ಎಲ್ಲ ತೆಗೆದಿಟ್ಕೊಂಡು ಇವಾಗ ನಾವು ನೋಡಿ ಎಲ್ಲವನ್ನು ನಾನು ಸಿಪ್ಪೆ ತೆಗೆದು ಇಟ್ಕೊಂಡಿದ್ದೀನಿ. ನೋಡಿ ಈ ಥರ ಈ ಸಿಪ್ಪೆ ಎಲ್ಲ ಇವಾಗ ಇದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ನಾನಿವಾಗ ಇದನ್ನು ಕಟ್ ಮಾಡ್ಕೊಳ್ಳೋಣ. ಇವಾಗ ಇದು ಒಂದೇ ದಿನದಲ್ಲಿ ಕೂಡ ನಾವು ಯೂಸ್ ಮಾಡ್ಕೊಳ್ಬೋದು. ನಾವಿವಾಗ ಇವಾಗ ಯಾವಾಗ ಉಪ್ಪಿನಕಾಯಿ ಹಾಕ್ತೀವಿ ಆವಾಗಿಂದನೇ ನಾವು ಇದನ್ನು ಯೂಸ್ ಮಾಡ್ಬೋದು ತಿನ್ನೋದಕ್ಕೆ, ಅಷ್ಟು ಚೆನ್ನಾಗಾಗಿರುತ್ತೆ. ಇದನ್ನು ಉಪ್ಪು ಹಾಕಿ ಒಂದು 15 ದಿನ ಇಡಬೇಕು ಆ ರೀತಿ ಏನೂ ಇಲ್ಲ, ಆವಾಗನೇ ಮಾಡಿ ಆವಾಗನೇ ತಿನ್ನುವಂಥದ್ದು. ನೋಡಿ, ಇದನ್ನು ಕಟ್ ಮಾಡಿಕೊಂಡು ನಾನು ಇದರದ ಹುಳಿಯೆಲ್ಲ ನಾನು ಒಂದು ಬೌಲಲ್ಲಿ ತೆಗೆದಿಟ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರ ಈ ಹುಳಿನ ತೆಗೆದಿಟ್ಕೊಂಡು ನಾನು ಆಮೇಲೆ ಕಟ್ ಮಾಡ್ಕೊಳ್ತೀನಿ. ಎಲ್ಲವನ್ನು ಕೂಡ ನಾನು ಹೀಗೆ ಕಟ್ ಮಾಡಿಬಿಟ್ಟು ಅದರ ಹುಳಿನೆಲ್ಲ ನಾನು ಒಂದು ಬೌಲಿಗೆ ತೆಗೆದಿಟ್ಕೊಳ್ತಾ ಇದ್ದೀನಿ. ಯಾಕೆ ಅಂತಂದರೆ ಇದು ಕಟ್ ಮಾಡುವಾಗ ನಮಗೆ ಇದು ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ತೀನಲ್ಲ, ಕಟ್ ಮಾಡ್ಕೊಳ್ಳುವಾಗ ನಮಗೆ ಹುಳಿಯೆಲ್ಲ ಚೆಲ್ಲಿ ಹೋಗುತ್ತೆ. ಅದಕ್ಕೋಸ್ಕರ ಇದಕ್ಕೆ ಹುಳಿ ಇದ್ದರೆ ಚೆನ್ನಾಗಿರುತ್ತೆ ಉಪ್ಪಿನಕಾಯಲ್ಲಿ, ಸ್ವಲ್ಪ ಗ್ರೇವಿ ಗ್ರೇವಿ ಥರ ಎಲ್ಲ ಇರುತ್ತೆ. ಅದಕ್ಕೋಸ್ಕರ ನಾನು ಹುಳಿಯನ್ನು ಹಾಗೆಯೇ ಒಂದು ಬೌಲಿಗೆ ಎತ್ತಿಟ್ಕೊಳ್ತಾ ಇದ್ದೀನಿ. ಕೊನೆಯಲ್ಲಿ ನಾನು ಈ ಹುಳಿಯನ್ನು ಹಾಕ್ಕೊಳ್ತೀನಿ. ನೋಡಿ, ಇದರಲ್ಲಿರೋ ಬೀಜಗಳನ್ನೆಲ್ಲ ತೆಗೆದು ಬಿಡಬೇಕು. ನಮಗೆ ತುಂಬ ಬೀಜ ಬೀಜ ಅಂತ ಅನಿಸಿದ್ರೂ ಒಂಥರ ಇದರಲ್ಲಿ ಹೆಚ್ಚು ಬೀಜಗಳಿರುತ್ತೆ. ಅದಕ್ಕೋಸ್ಕರ ನಾವು ಅದನ್ನೆಲ್ಲ ತೆಗೆದುಬಿಟ್ಟು ನಾವು ಹುಳಿ ಮಾತ್ರ ನಾವು ಯೂಸ್ ಮಾಡ್ಕೊಳ್ಳೋಣ. ನಮಗೆ ಎಷ್ಟು ತೆಗಿಯೋಕ್ಕಾಗುತ್ತೆ ಅಷ್ಟೆಲ್ಲ ಬೀಜಗಳನ್ನ ತೆಗೆದಾಕಿದ್ದೀನಿ ನಾನಿವಾಗ. ಇದನ್ನು ನಾನು ಚಿಕ್ಕದಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರ ಕಟ್ ಮಾಡ್ಕೊಂಡು ನಾವು ಗೊಜ್ಜಿಗೆಲ್ಲ ಸಿಹಿ ಗೊಜ್ಜು ಮಾಡುವಾಗ ಹೇಗೆ ಕಟ್ ಮಾಡ್ಕೊಳ್ತೀವೋ ಅದೇ ರೀತಿಯಾಗಿ ಕಟ್ ಮಾಡ್ಕೊಳ್ತೀವಿ. ಅದಕ್ಕೆ ಸ್ವಲ್ಪ ಇನ್ನೂ ತುಂಬ ಚಿಕ್ಕದಾಗೆ ಕಟ್ ಮಾಡ್ಕೊಳ್ತೀವಿ. ಆದರೆ ಇದನ್ನೇ ನಾನು ತುಂಬ ಚಿಕ್ಕದಾಗಿ ಏನು ಕಟ್ ಮಾಡ್ಕೊಳ್ತಾ ಇಲ್ಲ. ನೋಡಿ, ಈ ಥರ ಕಟ್ ಮಾಡಿಕೊಂಡ್ರೆ ಸಾಕಾಗುತ್ತೆ ನಮಗೆ. ನೋಡಿ, ಎಲ್ಲವನ್ನು ನಾನು ಇದೇ ರೀತಿಯಾಗಿ ಕಟ್ ಮಾಡ್ಕೊಳ್ತೀನಿ. ಈ ಥರ ಉಪ್ಪಿನಕಾಯಿ ಮಾಡ್ಕೊಳ್ಳೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ಒಂದೇ ದಿನದಲ್ಲಿ ತಿನ್ಬೋದು, ತುಂಬ ಒಳ್ಳೆಯದು ಕೂಡ. ಅದು ಹಿರಳೆ ಹಣ್ಣು ಪಿತ್ತ ಆಗಲಿ ತಲೆನೋವಿಗಾಗಲಿ ಎಲ್ಲದಕ್ಕೂ ಕೂಡ ತುಂಬಾ ಒಳ್ಳೆಯದು. ನೋಡಿ, ನಾನಿವಾಗ ಎಲ್ಲವನ್ನು ಕಟ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಚಿಕ್ಕದಾಗಿ ಎಲ್ಲವನ್ನು ಕಟ್ ಮಾಡ್ಕೊಂಡಿದ್ದೀನಿ. ನೋಡಿ, ಈ ಥರ ಕಟ್ ಮಾಡ್ಕೊಳ್ಬೇಕು. ನೋಡಿ, ಎಲ್ಲವನ್ನು ಇದೇ ರೀತಿಯಾಗಿ ಕಟ್ ಮಾಡ್ಕೊಳ್ತಿದ್ದೀನಿ. ನೋಡಿ, ಆ ಪ್ಲೇಟಲ್ಲಿ ಇದೆಯಲ್ಲ ಅದನ್ನು ಕೂಡ ನಾನು ಈ ಥರ ಕಟ್ ಮಾಡಿಕೊಂಡು ಅದನ್ನು ನಾನು ಒಂದು ಪಾತ್ರೆಗೆ ಹಾಕ್ಕೊಳ್ತೀನಿ ನಾನಿವಾಗ. ನೋಡಿ, ಈ ಥರ ಕಟ್ ಮಾಡ್ಕೊಂಡಿದ್ದೀನಿ ನಾನು. ಅದು ತಿರುಳಿದ್ರೂ ಕೂಡ ತುಂಬಾ ಚೆನ್ನಾಗಾಗುತ್ತೆ ಉಪ್ಪಿನಕಾಯಲ್ಲಿ. ನೋಡಿ, ಈ ಥರ ಎಲ್ಲವನ್ನು ನಾನಿವಾಗ ಒಂದು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಪಾತ್ರೆಗೆ ಹಾಕ್ಕೊಂಡು ನೋಡಿ, ಇನ್ನು ಇವಾಗ ಸ್ವಲ್ಪ ಇದಕ್ಕೆ ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ ನಾನು. ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ನೋಡಿ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಈ ನಾನು 3 ಹಿರಳೆ ಹಣ್ಣಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ನೋಡಿ ಹಾಕ್ಕೊಳ್ಬೋದು. ಏನಾದರೂ ಬೇಕು ಅಂದರೂ ಕೂಡ ನಾವು ಹಾಕ್ಕೊಳ್ಬೋದು. ಅದಕ್ಕೋಸ್ಕರ ನೋಡಿ, ಇವಾಗ ನಾನು ಅಚ್ಚ ಖಾರದ ಪುಡಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ನಾನು ಇದಕ್ಕೆ ಉಪ್ಪಿನಕಾಯ್ದು ಖಾರ ಪುಡಿಯನ್ನು ಹಾಕ್ಕೊಳ್ತಾ ಇಲ್ಲ, ಮನೆಯಲ್ಲೇ ಮಾಡಿಟ್ಕೊಂಡಿರುವಂಥ ಅಚ್ಚ ಖಾರದ ಪುಡಿಯನ್ನು ಹಾಕ್ಕೊಳ್ತಿದ್ದೀನಿ. ಇದಕ್ಕೆ ನಾವು ಮೇಯ್ನಾಗಿ ಸ್ವಲ್ಪ ಜೀರಿಗೆ ಪುಡಿಯನ್ನು ಚೆನ್ನಾಗಿ ಹಾಕ್ಕೊಳ್ಬೇಕಾಗುತ್ತೆ ಈ ಹಿರಳೆ ಹಣ್ಣಿನ ಉಪ್ಪಿನಕಾಯಿಗೆ. ತುಂಬ ಒಂದೊಂದೆರಡು ಸ್ಪೂನ್ ಆಗುವಷ್ಟು ನಾನು ಜೀರಿಗೆ ಪುಡಿಯನ್ನು ಚೆನ್ನಾಗಿ ಜೀರಿಗೆನ ಹುರ್ಕೊಂಡು ಅದನ್ನು ಪುಡಿ ಮಾಡಿಕೊಂಡು ಮನೆಯಲ್ಲೇ ಅದನ್ನು ನಾನು ಹಾಕ್ಕೊಳ್ತಾ ಇದ್ದೀನಿ. ನಾನು ಶಾಪಿಂದ ತಗೊಳ್ತಾ ಇಲ್ಲ, ಯಾಕೆಂದರೆ ಮನೆಯಲ್ಲಿ ಮಾಡಿರೋದಾದ್ರೇ ತುಂಬಾ ಚೆನ್ನಾಗಿರುತ್ತೆ, ಅದು ಘಮನೂ ಕೂಡ ಚೆನ್ನಾಗಿರುತ್ತೆ. ಈ ಅಂಗಡಿದಾದರೆ ಜೀರಿಗೆ ಸ್ಮೆಲ್ಲೇ ಇರಲ್ಲ. ನೋಡಿ, ಈ ಥರ ಪುಡಿ ಮಾಡಿಕೊಂಡು ಇದಕ್ಕೆ ಸ್ವಲ್ಪ ನಾನು ಹುಳಿಯನ್ನು ಬೌಲಲ್ಲಿ ತೆಗೆದಿಟ್ಕೊಂಡಿರ್ತೀನಲ್ಲ, ಆ ಹುಳಿಯನ್ನು ನಾನು ಇವಾಗ ಸುತ್ತ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರ ಇದು ನನಗೆ ಹುಳಿ ಹಾಕೋದ್ರಿಂದ ನಮಗೆ ಗ್ರೇವಿನೂ ಇರುತ್ತೆ ಮತ್ತು ಸ್ವಲ್ಪ ಉಪ್ಪಿನಕಾಯಲ್ಲಿ ಹುಳಿ ಹುಳಿಯಾಗಿ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಇವಾಗ ಎಲ್ಲವನ್ನು ಈ ರೀತಿ ಮಿಕ್ಸ್ ಮಾಡ್ಕೊಳ್ಬೇಕು ಚೆನ್ನಾಗಿ. ನೋಡಿ, ಈ ಥರ ಮಿಕ್ಸ್ ಆಗಬೇಕು ಎಲ್ಲವೂ ಕೂಡ. ನೋಡಿ, ಈ ಥರ ನಮ್ಮ ಈ ಕೂರ್ಗ್ ಸೈಡು ಮದುವೆ ಫಂಕ್ಷನ್ಗಳಲ್ಲೆಲ್ಲ ಸಾಮಾನ್ಯವಾಗಿ ಈ ಥರ ಉಪ್ಪಿನಕಾಯಿ ಯಾವಾಗಲೂ ಇದ್ದೇ ಇರುತ್ತೆ ಈ ಹೇರಳೆ ಹಣ್ಣಿನ ಸೀಸನಲ್ಲೆಲ್ಲ. ನೋಡಿ, ನಾನಿವಾಗ ಒಂದು 10-15 ಬೆಳ್ಳುಳ್ಳಿಯನ್ನು ಸಿಪ್ಪೆ ಬಿಡಿಸ್ಕೊಂಡು ಅದನ್ನು ನಾನು ಈ ಥರ ಒಂದು ಕಲ್ಲಿಂದ ನಾನು ಗುದ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರ ಗುದ್ಕೊಂಡೇ ಹಾಕ್ಕೊಳ್ಬೇಕು, ಹಾಗೆ ಇಡೀ ಇದು ಹಾಕ್ಕೊಳ್ಳೋಕ್ಕಾಗಲ್ಲ. ಯಾಕೆಂದರೆ ನಾವು ಇದನ್ನು ನೆನೆಸಲ್ವಲ್ಲ ಉಪ್ಪಿನಲ್ಲಿ, ಒಂದು 15 ದಿನ ಎಲ್ಲ ನೆನೆಸಿರ್ತಾರೆ ನೋಡಿ, ಅವರಾದರೆ ಇಡೀ ಇಡೀ ನೀವು ಇದನ್ನು ಹಾಕ್ಕೊಳ್ಬೋದು ಬೆಳ್ಳುಳ್ಳಿಯನ್ನು. ನಾನು ಆ ಥರ ನೆನೆಸೋದಿಲ್ವಲ್ಲ, ಈಗ ಸಡನ್ನಾಗಿ ಯೂಸ್ ಮಾಡೋದ್ರಿಂದ ನಾನು ಅದನ್ನು ಗುದ್ದುಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಒಂದು ಚಿಕ್ಕ ಬಾಣಲೆನ ತಗೊಂಡು ಅದಕ್ಕೆ ಸ್ವಲ್ಪ ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಒಂದು 2 ಟೇಬಲ್ ಸ್ಪೂನ್ ಆಗುವಷ್ಟು ನಾನು ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಸಾಸಿವೆನ ಹಾಕ್ಕೊಳ್ತಾ ಇದ್ದೀನಿ. ಈ ಸಾಸಿವೆ ಸಿಡಿಬೇಕು ನಮಗೆ ಇವಾಗ. ನೋಡಿ, ಸ್ವಲ್ಪ ಸಾಸಿವೆ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಸಾಸಿವೆ ಎಲ್ಲ ಸಿಡಿದಾದ ನಂತರ ನಾನು ಹಿಂಗನ್ನು ಹಾಕ್ಕೊಳ್ತಾ ಇದ್ದೀನಿ. ಹಿಂಗು ಕೂಡ ಸ್ವಲ್ಪ ಹಾಕೊಂಡಾದ ನಂತರ ನಾನು ಇದಕ್ಕೆ ಕರ್ಬೇವಿನ ಸೊಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಈ ಕರ್ಬೇವಿನ ಸೊಪ್ಪೆಲ್ಲ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಆದ ನಂತರ ನಾನು ಇದನ್ನು ಈ ಹೇರಳೆಕಾಯಿ ಉಪ್ಪು ಖಾರ ಪುಡಿ ಎಲ್ಲ ಹಾಕಿ ರೆಡಿ ಮಾಡಿ ಇಟ್ಕೊಂಡಿರ್ತೀವಲ್ಲ, ಅದಕ್ಕೆ ನಾನು ಹಾಕ್ಕೊಳ್ತಾ ಇದ್ದೀನಿ. ಇದನ್ನೆಲ್ಲ ಚೆನ್ನಾಗಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ಈ ಬೆಳ್ಳುಳ್ಳಿಯನ್ನು ಗುದ್ದಿ ಇಟ್ಕೊಂಡಿರ್ತೀವಲ್ಲ, ಅದನ್ನು ಕೂಡ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇದೆಲ್ಲವನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ನಮಗೆ ಈ ಉಪ್ಪಿನಕಾಯಿ ಕೂಡ ರೆಡಿಯಾಗುತ್ತೆ. ತುಂಬಾ ಚೆನ್ನಾಗಿರುತ್ತೆ ಉಪ್ಪಿನಕಾಯಿ. ನೋಡಿ, ಇದು ಒಂದೇ ದಿನದಲ್ಲಿ ಮಾಡಿದ್ದು ಅಂತ ಅನಿಸೋದೇ ಇಲ್ಲ, ಅಷ್ಟು ಚೆನ್ನಾಗಿರುತ್ತೆ ಉಪ್ಪಿನಕಾಯಿ. ಒಂದು ಸಲ ಟ್ರೈ ಮಾಡಿ ನೋಡಿ, ಹೇರಳೆ ಹಣ್ಣು ಇದ್ದಾಗ ತುಂಬಾ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು. ಇವತ್ತಿನ ವಿಡಿಯೋ ಇದಾಗಿತ್ತು. ಎಲ್ರಿಗೂ ನನ್ನ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Thanks for watching.